ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಕನ್ನಡ ಭಾಷೆಗೆ ಸಂಬಂಧಿಸಿದಂತೆ P S T R, G P S T R, H S T R ಹಾಗೂ ಇನ್ನಿತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಸಾಮಾನ್ಯವಾಗಿ ಕೇಳುವಂತಹ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಈಗ ಸ್ಟಾರ್ಟ್ ಮಾಡೋಣ. ಕೆಳಕಂಡ ಪದಗಳನ್ನು ನಾಲ್ಕು ರೀತಿಯಾಗಿ ಬಿಡಿಸಿದೆ, ಅವುಗಳಲ್ಲಿ ಸರಿಯಾದದನ್ನು ಗುರುತಿಸಿ. ಮೊದಲನೇದು ಮರಗಾಲು. ಮರಗಾಲು ಒಂದು ಪದವನ್ನು ಬಿಡಿಸಿದಾಗ ಯಾವ ರೀತಿ ಸರಿಯಾದ ಉತ್ತರವನ್ನು ನಾವು ತಿಳಿಸ್ಬೇಕಾಗಿದೆ. ಆಪ್ಷನ್ ಎ ನೋಡೋಣ, ಮರ ಪ್ಲಸ್ ಕಾಲು. ಆಪ್ಷನ್ ಬಿ ಮರದ ಪ್ಲಸ್ ಕಾಲು. ಆಪ್ಷನ್ ಸಿ ಮರದ ಪ್ಲಸ್ ಕಾಲು. ಆಪ್ಷನ್ ಡಿ ಮರ ಪ್ಲಸ್ ಕಾಲು. ಮರಗಾಲು ಪದವನ್ನು ಬಿಡಿಸಿದಾಗ ಇದರ ಸರಿಯಾದ ರೂಪ ಯಾವುದಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ಮರದ ಪ್ಲಸ್ ಕಾಲು, ಮರಗಾಲು. ಹಾಗೆ ಇನ್ನೊಂದು ಪದ ಇದೆ ಅರಮನೆ. ಅರಮನೆ ಪದವನ್ನು ಬಿಡಿಸಿದಾಗ ಇದರ ಸರಿಯಾದ ರೂಪ ಯಾವುದು ಅಂತ ಹೇಳಬೇಕು. ಆಪ್ಷನ್ ಎ ಅರಸ ಪ್ಲಸ್ ಮನೆ, ಆಪ್ಷನ್ ಬಿ ಅರ ಪ್ಲಸ್ ಮನೆ, ಆಪ್ಷನ್ ಸಿ ಅರ ಪ್ಲಸ್ ಮನೆ, ಆಪ್ಷನ್ ಡಿ ಅರಸನ ಪ್ಲಸ್ ಮನೆ. ಅರಮನೆ ಪದವನ್ನು ಬಿಡಿಸಿದಾಗ ಇದರ ಸರಿಯಾದ ರೂಪ ಅರಸನ ಪ್ಲಸ್ ಮನೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ.
ಮುಂದಿನ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಪದಗಳ ಅರ್ಥವನ್ನು ಗುರುತಿಸಿ. ಪದವನ್ನು ನೋಡೋಣ. ಕರತಲ ಮಲಕ ಎಂದರೆ ಕರತಲ ಮಲಕ ಎಂದರೆ ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ ಅಂಗೈ ಮೇಲಿನ ಹುಣ್ಣು, ಆಪ್ಷನ್ ಬಿ ಅಂಗೈ ಮೇಲಿನ ನೆಲ್ಲಿಕಾಯಿ, ಆಪ್ಷನ್ ಸಿ ಸುಲಭ, ಆಪ್ಷನ್ ಡಿ ಕೈ ತಲೆಗಳ ಮೂಲಕ ಅಂತ ಇದೆ. ಕರತಲ ಮಲಕ ಎಂದರೆ ಅದರ ಅರ್ಥ ಆಪ್ಷನ್ ಬಿ ಅಂಗೈ ಮೇಲಿನ ನೆಲ್ಲಿಕಾಯಿ ಎಂಬುದು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ. ಆಧಿ ಎಂದರೆ ಆಧಿ ಎಂದರೆ ಆಪ್ಷನ್ ಎ ಭೇದಿ, ಆಪ್ಷನ್ ಬಿ ವಾಂತಿ, ಆಪ್ಷನ್ ಸಿ ದೈಹಿಕ ರೋಗ, ಆಪ್ಷನ್ ಡಿ ಮನೋರೋಗ. ಆಧಿ ಎಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮನೋರೋಗ. ಆಧಿ ಎಂದರೆ ಏನು? ಮನೋರೋಗ.
ನೆಕ್ಸ್ಟ್ ಕ್ವಶನ್, ಶ್ರೀ ರಾಮಾಯಣ ಮಹಾನ್ವೇಷಣಂ ಮಹಾಕಾವ್ಯದ ರಚನಾಕಾರರು. ಆಪ್ಷನ್ಸನ್ನು ನೋಡೋಣ. Option A Da Ra Bendre, option B Putina, option C Kuvempu, option D M Veerappa Moily. Shri Ramayana Mahanveshanam ಮಹಾಕಾವ್ಯದ ರಚನೆಕಾರರು ಯಾರು ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಎಂ ವೀರಪ್ಪ ಮೊಯ್ಲಿ. ನೆಕ್ಸ್ಟ್ ಕ್ವಶನ್, ಕಪ್ಪೆ ಅರಭಟ್ಟನ ಶಾಸನವು ಯಾವ ಛಂದಸ್ಸಿನಲ್ಲಿದೆ? ಕಪ್ಪೆ ಅರಭಟ್ಟನ ಶಾಸನವು ಯಾವ ಛಂದಸ್ಸಿನಲ್ಲಿದೆ? ಆಪ್ಷನ್ ಎ ಚಂಪು, ಆಪ್ಷನ್ ಬಿ ರಗಳೆ, ಆಪ್ಷನ್ ಸಿ ಷಟ್ಪದಿ, ಆಪ್ಷನ್ ಡಿ ತ್ರಿಪದಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ತ್ರಿಪದಿ. ನೆಕ್ಸ್ಟ್ ಕ್ವಶನ್, ಕರ್ನಾಟಕ ಕಾದಂಬರಿಯನ್ನು ಬರೆದವನು. ಕರ್ನಾಟಕ ಕಾದಂಬರಿಯನ್ನು ಬರೆದವನು ಯಾರು ಅಂತ ಇಲ್ಲಿ ತಿಳಿಸ್ಬೇಕು. Option A Nagasena, option B ಒಂದನೇ ನಾಗವರ್ಮ, ಆಪ್ಷನ್ ಸಿ ಒಂದನೇ ಗುಣವರ್ಮ, ಆಪ್ಷನ್ ಡಿ ನಯಸೇನ. ಕರ್ನಾಟಕ ಕಾದಂಬರಿಯನ್ನು ಬರೆದವನು, ಇದಕ್ಕೆ ಸರಿಯಾದ ಉತ್ತರ ಒಂದನೇ ನಾಗವರ್ಮ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ ತತ್ಸಮ ತದ್ಭವಕ್ಕೆ ಸಂಬಂಧಿಸಿದ್ದು. ರಿಸಿ ಅನ್ನೋ ಪದಕ್ಕೆ ತದ್ಭವವನ್ನು ಹೇಳಬೇಕು. ಆಪ್ಷನ್ ಎ ಋಷಿ, ಆಪ್ಷನ್ ಬಿ ರಸ, ಆಪ್ಷನ್ ಸಿ ರಾಸ, ಆಪ್ಷನ್ ಡಿ ರಾಶಿ. ರಿಸಿಗೆ ತದ್ಭವ ರೂಪ ಋಷಿ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಅಕ್ಕರ. ಅಕ್ಕರ ಪದಕ್ಕೆ ತದ್ಭವ ರೂಪ ಆಪ್ಷನ್ ಎ ಆಕಾರ, ಆಪ್ಷನ್ ಬಿ ಅಕ್ಕ, ಆಪ್ಷನ್ ಸಿ ಅಕ್ಷರ, ಆಪ್ಷನ್ ಡಿ ಅಕ್ಕರೆ. ಅಕ್ಕರ ಪದಕ್ಕೆ ತದ್ಭವ ರೂಪ ಆಪ್ಷನ್ ಸಿ ಅಕ್ಷರ. ಅಕ್ಕರ, ಅಕ್ಷರ. ನೆಕ್ಸ್ಟ್ ಕ್ವಶನ್, ಕುಮಾರ. ಕುಮಾರ ಪದಕ್ಕೆ ನಾವು ತದ್ಭವವನ್ನು ಹುಡುಕಬೇಕು. ಆಪ್ಷನ್ ಎ ಕುವರ, ಆಪ್ಷನ್ ಬಿ ರಾಜಕುಮಾರ, ಆಪ್ಷನ್ ಸಿ ಮಗ, ಆಪ್ಷನ್ ಡಿ ಪುತ್ರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕುವರ. ಕುಮಾರ, ಕುವರ. ನೆಕ್ಸ್ಟ್ ಯೌವನ. ಯೌವನ ಪದದ ತದ್ಭವ ರೂಪವನ್ನು ನಾವು ತಿಳಿಸ್ಬೇಕು. ಆಪ್ಷನ್ ಎ ಪ್ರಾಯ, ಆಪ್ಷನ್ ಬಿ ತಾರುಣ್ಯ, ಆಪ್ಷನ್ ಸಿ ಜೌವನ, ಆಪ್ಷನ್ ಡಿ ತರುಣ. ಯೌವನ ಪದದ ತದ್ಭವ ರೂಪ ಆಪ್ಷನ್ ಸಿ ಜೌವನ. ಯೌವನ, ಜೌವನ. ಮುಂದಿನ ಪ್ರಶ್ನೆ, ಯಶೋಧರ ಚರಿತೆ ಬರೆದವರು. ಯಶೋಧರ ಚರಿತೆ ಬರೆದವರು. ಆಪ್ಷನ್ಸ್ ಅನ್ನು ನೋಡೋಣ. Option A Ranna, option B Harihara, option C Kumaravyasa, option D Janna. Yashodhara ಚರಿತೆಯನ್ನು ಬರೆದವರು ಯಾರು ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ option D Janna. Next question, Karnataka Ratna ಎಂಬ ಬಿರುದು ಗಳಿಸಿದವರು. ಈ ಕೆಳಗಿನವರಲ್ಲಿ ಕರ್ನಾಟಕ ರತ್ನ ಎಂಬ ಬಿರುದು ಗಳಿಸಿದವರು ಯಾರು ಅಂತ ತಿಳ್ಕೊಳ್ಳೋಣ. Option A Kuvempu, option B Masti, option C Chandrashekhara Kambara, option D Tarasu. Karnataka Ratna ಎಂಬ ಬಿರುದು ಗಳಿಸಿದವರು ಆಪ್ಷನ್ ಎ ಕುವೆಂಪುರವರು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ.
ನೆಕ್ಸ್ಟ್ ಕ್ವಶನ್, ಅನಿಕೇತನ ಗೀತೆ ರಚಿಸಿದವರು ಯಾರು ಅಂತ. ಅನಿಕೇತನ ಗೀತೆ ರಚಿಸಿದವರು ಯಾರು ಅಂತ ನೋಡೋಣ. Option A B M Shri, option B Kuvempu, option C Masti, option D Gokak. Aniketana Geete ರಚಿಸಿದವರು ಯಾರು ಅಂತ ಹೇಳಿದ್ರೆ option B Kuvempu. Next question, Guheshwara ಎಂಬುದು ಇವರ ಅಂಕಿತ ನಾಮ. ಗುಹೇಶ್ವರ ಎಂಬುದು ಇವರ ಅಂಕಿತ ನಾಮ. Option A Purandaradasa, option B Sarvajna, option C Basavanna, option D Allamaprabhu. Guheshwara ಎಂಬ ಬಿರುದು ಯಾರದು ಅಂತ ಹೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಲ್ಲಮಪ್ರಭು. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕೆಳಗಿನವುಗಳಲ್ಲಿ ಸರಿಯಾದ ಶಬ್ದ ರೂಪಗಳನ್ನು ಗುರುತಿಸಿ. ಇಲ್ಲಿ ಆಪ್ಷನ್ ಎ ಉತ್ಕೃಷ್ಟ, ಆಪ್ಷನ್ ಬಿ ಉತ್ಕೃಷ್ಟ, ಆಪ್ಷನ್ ಸಿ ಉತ್ಕೃಷ್ಟ, ಆಪ್ಷನ್ ಡಿ ಉತ್ಕೃಷ್ಟ. ಇಲ್ಲಿ ಉತ್ಕೃಷ್ಟ ಎಂಬುದು ಸರಿಯಾದ ಶಬ್ದ ರೂಪ, ಅದರ ಬರವಣಿಗೆಯಲ್ಲಿ ಸರಿಯಾಗಿ ಯಾವುದಿದೆ ಅನ್ನೋದನ್ನ ನಾವು ಇಲ್ಲಿ ಗುರುತಿಸಬೇಕಾಗಿದೆ. ಉತ್ಕೃಷ್ಟ, ಉತ್ಕೃಷ್ಟ ಅನ್ನೋದು ಇಲ್ಲಿ ಸರಿಯಾದ ರೂಪ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಡಿ ಉತ್ಕೃಷ್ಟ ಅನ್ನೋದು ಈ ರೀತಿಯಾಗಿ ಈ ಮಾದರಿಯಲ್ಲಿ ಬರೆಯೋದು ಸರಿಯಾದ ವ್ಯಾಕರಣಬದ್ಧವಾಗಿದೆ. ನೆಕ್ಸ್ಟ್ ನೋಡೋಣ. ಇಲ್ಲಿ ದೂರ option A Doordarshan, option B Doordarshan, option C Doordarshan, option D Doordarshan ಹೀಗಿದೆ. ದೂರದರ್ಶನ ಎಂಬ ಶಬ್ದದ ಸರಿಯಾದ ರೂಪ ಬರವಣಿಗೆಯಲ್ಲಿ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಎ ಸರಿಯಾದ ಉತ್ತರ. ನೋಡಿ ಮುಂದೆ ಸ್ಮಶಾನ, ಆಪ್ಷನ್ ಬಿ ಮಶಾನ, ಆಪ್ಷನ್ ಸಿ ಸ್ಮಶಾನ, ಆಪ್ಷನ್ ಡಿ ಮಸಾಣ. ಇಲ್ಲಿ ನಮ್ಮ ಪದ ಯಾವುದು? ಸ್ಮಶಾನ. ಸ್ಮಶಾನ ಎಂಬುದರ ಸರಿಯಾದ ಬರವಣಿಗೆಯ ರೂಪ ಯಾವುದು ಅಂತ ಇಲ್ಲಿ ನಾವು ಗುರುತಿಸಬೇಕಾಗಿದೆ. ಇದಕ್ಕೆ ಸರಿಯಾದ ಬರವಣಿಗೆಯ ರೂಪ ಆಪ್ಷನ್ ಎ ಸ್ಮಶಾನ ಅನ್ನೋದು ಇದಕ್ಕೆ ಸರಿಯಾದ ರೂಪವಾಗಿದೆ. ನೆಕ್ಸ್ಟ್ ನೋಡಿ, ಆಪ್ಷನ್ ಎ ಪ್ರಶ್ನಾರ್ಥಕ, ಆಪ್ಷನ್ ಬಿ ಪ್ರಶ್ನಾರ್ಥಕ, ಆಪ್ಷನ್ ಸಿ ಪ್ರಶ್ನಾರ್ಥಕ, ಆಪ್ಷನ್ ಡಿ ಪ್ರಶ್ನಾರ್ಥಕ ಈ ಥರ ಇದೆ. ಇದರಲ್ಲಿ ಪ್ರಶ್ನಾರ್ಥಕ ಎಂಬುದರ ಸರಿಯಾದ ರೂಪ ಯಾವುದು ಅಂತ ಹೇಳಿದ್ರೆ ಸಾರಿ ಆಪ್ಷನ್ ಎ ಪ್ರಶ್ನಾರ್ಥಕ ಅಂತ ಇದೆ, ನಾನು ಪ್ರಶ್ನಾರ್ಥಕ ಅಂತ ಹೇಳ್ಬಿಟ್ಟೆ, ಸಾರಿ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಶುದ್ಧ ರೂಪವಾಗಿದೆ. ಪ್ರಶ್ನಾರ್ಥಕ ಎಂಬುದು ಸರಿಯಾದ ರೂಪ. ಹಾಗೆ ನೆಕ್ಸ್ಟ್ ನೋಡಿ ಮುಂದೆ ಆಪ್ಷನ್ ಎ ಮಧ್ಯಾಹ್ನ, ಆಪ್ಷನ್ ಬಿ ಮಧ್ಯಾಹ್ನ, ಆಪ್ಷನ್ ಸಿ ಮಧ್ಯಾಹ್ನ, ಆಪ್ಷನ್ ಡಿ ಮಧ್ಯಾಹ್ನ. ಈ ರೀತಿಯಾಗಿದೆ. ನಮ್ಮ ಶಬ್ದ ಯಾವುದು? ಮಧ್ಯಾಹ್ನ ಅನ್ನೋದರ ರೂಪವನ್ನು ನಾವಿಲ್ಲಿ ಗುರುತಿಸ್ಬೇಕು. ಇದಕ್ಕೆ ಸರಿಯಾದ ರೂಪ option C sorry option B ಮಧ್ಯಾಹ್ನ ಎಂಬುದು ಸರಿಯಾದ ರೂಪವಾಗಿದೆ.
ಮುಂದಿನ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಪದಗಳು ಯಾವ ಭಾಷೆಯಿಂದ ಬಂದಿವೆ ಎಂಬುದನ್ನು ಗಮನಿಸಿ. ಪೇಪರು ಆಪ್ಷನ್ಸನ್ನು ನೋಡೋಣ. Option A Hindi, option B Farsi, option C Malayalam, option D English. Paper ಎಂಬ ಪದ ಯಾವ ಭಾಷೆಯಿಂದ ಬಂದಿದೆ ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಇಂಗ್ಲೀಷ್. ಇಂಗ್ಲೀಷ್ ಭಾಷೆಯ ಪದವಾಗಿದೆ ಅದು. ನೆಕ್ಸ್ಟ್ ಒನ್ ಪರಮಾಯಿಷಿ. ಪರಮಾಯಿಷಿ ಎಂಬ ಪದ ಯಾವ ಭಾಷೆಯಿಂದ ಬಂದಿದೆ ಅಂತ ತಿಳಿಸ್ಬೇಕು, ತಿಳ್ಕೊಳ್ಳೋಣ. Option A Tamil, option B Hindi, option C English, option D Sanskrit. ಪರಮಾಯಿಷಿ ಎಂಬ ಪದ ಯಾವ ಭಾಷೆಯಿಂದ ಬಂದಿದೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಹಿಂದಿ, ಹಿಂದಿ ಭಾಷೆಯ ಪದವಾಗಿದೆ. ನೆಕ್ಸ್ಟ್ ಬಕೆಟ್. ಬಕೆಟ್ ಎಂಬ ಪದ ಯಾವ ಭಾಷೆಯಿಂದ ಬಂದಿದೆ ಅಂತ ಹೇಳಿದ್ರೆ ಆಪ್ಷನ್ಸ್ ಅನ್ನು ನೋಡೋಣ. Option A English, option B Tamil, option C Sanskrit, option D Hindi. Bucket ಎಂಬ ಪದ ಇಂಗ್ಲಿಷ್ ಭಾಷೆಯ ಪದವಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಇಂಗ್ಲಿಷ್. ನೆಕ್ಸ್ಟ್ ಪದ ಖಾತಾ. ಖಾತಾ ಎಂಬ ಪದ ಯಾವ ಭಾಷೆಯಿಂದ ಬಂದಿದೆ ಅಂತ ತಿಳ್ಕೊಳ್ಳೋಣ. ಆಪ್ಷನ್ಸ್ ಅನ್ನು ನೋಡೋಣ ಈಗ. Option A Hindi, option B Sanskrit, option C English, option D ಅರಬ್ಬಿ. ಖಾತಾ ಎಂಬ ಪದವು ಹಿಂದಿ ಭಾಷೆಯ ಪದವಾಗಿದೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ.
ಇದಿಷ್ಟು ಈ ವಿಡಿಯೋದಲ್ಲಿ ನೋಡಿದ್ದೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.